ಶಿವರಾಜ್ ತಂಗಡಗಿ ಸಾಹೇಬರು ಕೊಟ್ಟಿದ್ದೀವಿ, ಪರಮೇಶ್ವರ್ ಸಾಹೇಬರು ಕೊಟ್ಟಿದ್ದೀವಿ.
ಅವ್ರು ಇರ್ತಾರ ಅಥವಾ DKಶಿ ಅವರು CM ಆಗ್ತಾರೆ, ಅಧಿಕಾರ ಹಂಚಿಕೆ ಮತ್ತೆ?
ಈಗ ಸರ್, ನಾನು ಪ್ರತಿ ಸಲ ಒಂದೇ ಹೇಳೋದು, ಈಗ CM ಕುರ್ಚಿ ಖಾಲಿ ಇಲ್ಲ, ಅಧ್ಯಕ್ಷ ಸ್ಥಾನನೂ ಖಾಲಿ ಇಲ್ಲ. ಅಧ್ಯಕ್ಷ ಕುರ್ಚಿದಲ್ಲಿ ಮಾನ್ಯ DK Shivakumar ಅವರು ಕೂತಿದ್ದಾರೆ, ಮುಖ್ಯಮಂತ್ರಿ ಕುರ್ಚಿದಲ್ಲಿ ಮಾನ್ಯ ಸಿದ್ದರಾಮಯ್ಯ ಅವರು ಕೂತಿದ್ದಾರೆ. ಈಗ ಖಾಲಿ ಇದ್ದರೆ ತಾನೇ ಚರ್ಚೆ ಆಗೋದು. ಆಮೇಲೆ ಆ ಸಿದ್ದರಾಮಯ್ಯ ಕುರ್ಚಿ ಮುಟ್ಟಕ್ಕೆ ಸಾಧ್ಯ ಏನ್ರಿ? ಅದೊಂಥರ ಬೆಂಕಿ, ಅದು ಬೆಂಕಿಗೆ ಏನಾದ್ರು ಮುಟ್ಟರೆ ಏನಾಗ್ತದೆ ಹೇಳಿ? ಸುಟ್ಟೋಗ್ಬಿಡ್ತದೆ ಕೈಗಳು. ಅದೊಂಥರ ಸಿದ್ದರಾಮಯ್ಯ ಬೆಂಕಿ ಇದ್ದಂಗೆ ಅದು.
ನಿಮ್ಮವರೇ ಈಗ ಅದನ್ನ ಟಚ್ ಮಾಡ್ತಾ ಇದ್ದಾರೆ ಸರ್, DCM ಅವರು.
ನಿಮ್ಮವರೇ ಹೇಳ್ತಾರಲ್ಲ ಸರ್.
ಇಲ್ಲ, ಯಾರನ್ನ ಇಲ್ಲಿ ಈಗ ಮುಖ್ಯಮಂತ್ರಿ ಕುರ್ಚಿ ಅಂತೂ ಖಾಲಿ ಇಲ್ಲ. ಆಮೇಲೆ ಅದಕ್ಕಿಂತ ಹೆಚ್ಚಾಗಿ ಸಿದ್ದರಾಮಯ್ಯ ಒಂಥರ ಬೆಂಕಿ ಇದ್ದಂಗೆ, ನಾನು ಟಗರ್ ಅಂತೀನಿ, ಅವರು ಒಂಥರ ಬೆಂಕಿ ಇದ್ದಂಗೆ. ಆ ಬೆಂಕಿಗೆ ಯಾರನ್ನ ಮುಟ್ಟಕ್ಕೆ ಸಾಧ್ಯನಾ? ಮುಟ್ಟರೆ ಏನಾಗ್ತದೆ ಹೇಳಿ? ಬರ್ನ್ ಆಗ್ತದೆ.
ಇದು ನಿಮ್ಮ ಪಕ್ಷದವ್ರಿಗೆ ಅನ್ನುವಂಥದ್ದು
ಹಂಗಾಗಿ ಸಾಧ್ಯನೇ ಇಲ್ಲ.
ಸರ್, ಈಗ ಇದನ್ನ ಬಿಜೆಪಿ
ಅರ್ಥ ಇದೆ.
ಈಗ ನೋಡ್ರಿ, ನಾನು ಪದೇ ಪದೇ ಹೇಳ್ತೀನಿ, ನಮ್ಮ ಪಕ್ಷ ಹೈಕಮಾಂಡ್ ಪಕ್ಷ. ಈಗ ಆಲ್ರೆಡಿ ಮುಖ್ಯಮಂತ್ರಿ ಕುರ್ಚಿಯಲ್ಲಿ ಮಾನ್ಯ ಸಿದ್ದರಾಮಯ್ಯ ಅವರು ಕೂತಿದ್ದಾರೆ, ಅಧ್ಯಕ್ಷ ಕುರ್ಚಿಯಲ್ಲಿ ಮಾನ್ಯ DK Shivakumar ಅವರು ಕೂತಿದ್ದಾರೆ. ಅವ್ರು ಏನಾದ್ರು ಬದಲಾವಣೆ ಆಗಬೇಕಾದ್ರೆ ನಾವು ನಮ್ಮ ಅಭಿಪ್ರಾಯ ನಾವು ಹೇಳ್ಕೊಳ್ಬೋದು. ತೀರ್ಮಾನ ಮಾಡೋರು ಯಾರು? ನಮ್ಮ ಪಕ್ಷದ ಹೈಕಮಾಂಡ್. ನಮ್ಮ ಪಕ್ಷದ ಹೈಕಮಾಂಡ್ ಏನು ತೀರ್ಮಾನ ಮಾಡಿ ನಾವೆಲ್ಲ ಬದ್ಧ ಇರೋಕ್ಕಾಗ್ತದೆ. ಅವ್ರು ಗೆರೆ ಹಾಕಿದ್ದು ನಾವೆಲ್ಲ ಯಾರು ಗೆರೆ ದಾಟಲ್ಲ.
ಸರ್, ಈಗ ಬಿಜೆಪಿಯರ್ಕಿನ ನಿಮ್ಮ ಪಾರ್ಟಿಯವರೇ ಜಾಸ್ತಿ ಮಾತಾಡ್ತಾರೆ, ನಿಮ್ಮ ಲೀಡರ್ಗಳೇ ಹೇಳ್ತಾರೆ.
ಅಂದರೆ ಯಾರು ಮಾತಾಡ್ತಾರೆ, ಏನು ಮಾತಾಡ್ತಾರೆ? ಇಲ್ಲ, ಮುಖ್ಯಮಂತ್ರಿ ಸ್ಥಾನದಿಂದ ಸಿದ್ದರಾಮಯ್ಯ ಹೋಗ್ತಾರಂತ ಹೇಳ್ತಾವ್ರ ನಮ್ಮವರು.
ಸರ್, ಒಂದ್ ಕಡೆಗೆ ದಲಿತ CM ಕೂಗು ಎದ್ದೇಳ್ತಾ ಇದೆ.
ಎಲ್ಲರಿಗೂ ಅವ್ರವ್ರ ಸಮಾಜದಲ್ಲಿ ಎಲ್ಲರಿಗೂ ಆಸೆ ಇರ್ತದೆ. ದಲಿತ ಸಮಾಜದಲ್ಲೂ ಆಗ್ಬೇಕಂತ ಇದ್ದಾರೆ, ST ಸಮಾಜದವ್ರು ಆಗ್ಬೇಕಂತಾರೆ, ಅಲ್ಪಸಂಖ್ಯಾತರಲ್ಲಿ ಆಗ್ಬೇಕಂತಾರೆ, ಲಿಂಗಾಯತ ಸಮಾಜದಲ್ಲಿ ಆಗ್ಬೇಕಂತಾರೆ,
ಸರ್, ಅಲ್ಪಸಂಖ್ಯಾತರ
ಸರ್ ಈಗ ದೆಹಲಿ ಸರ್
ಒಕ್ಕಲಿಗರ ಸಮಾಜದಲ್ಲಿ ಆಗ್ಬೇಕಂತಾರೆ.
ಹೈಕಮಾಂಡ್ ಸಂಪುಟ ವಿಸ್ತರಣೆಗೆ DCM ಅವ್ರನ್ನ ಬುಲಾವ್ ಮಾಡಿದೆ ಅಂತ ಮಾಹಿತಿ ಇದೆ.
ಸರ್
ಇಲ್ಲ, ಆ ಥರ ಯಾವುದು, ಆ ಥರ ಏನಿಲ್ಲ, ಆ ಥರ.
ಸರ್ ಈಗ ದೆಹಲಿ ನಾಯಕರ ಭೇಟಿ ನಂತರದಲ್ಲಿ ಪರಮೇಶ್ವರ್ ಅವರು ರಾಜೀನಾಮೆ ಮಾತಾಡಿದ್ರು. ಸೊ ಎಲ್ಲೋ ಒಂದ್ ಕಡೆಗೆ ಅವ್ರನ್ನ ಪಕ್ಷ ಮತ್ತು ಹೈಕಮಾಂಡ್ ಸರಿಯಾಗಿ ನಡೆಸ್ಕೊಳ್ತಿಲ್ಲ ಅನ್ನುವಂಥದ್ದು.
ಅವರು ಯಾವ ಹಿನ್ನೆಲೆಯಲ್ಲಿ ರಾಜೀನಾಮೆ ವಿಚಾರ ಮಾತಾಡಿದ್ರೆ ನನಗಂತೂ ಗೊತ್ತಿಲ್ಲ. ಈಗ ನಾವೆಲ್ಲ ಪಕ್ಷದ ಶಿಸ್ತಿನ ಸಿಪಾಯಿಗಳು. ನಾವು ಹೈಕಮಾಂಡ್ ಏನು ಹೇಳ್ತಾರೆ ಅದು ಕೇಳ್ತೀವಿ. ನಾವು ಹೈಕಮಾಂಡ್ ಆದೇಶ ಮಾಡಿದ್ರೆ ನಾವು ಯಾರು ಆದೇಶಕ್ಕೆ ನಾವು
ಅಲ್ಲ ಸರ್,
ಅಲ್ಲ, ಪರಮೇಶ್ವರ್ ಅವರು ರಾಜೀನಾಮೆ ಮಾತಿಗೆ ಏನ್ ಹೇಳ್ತೀರಾ?
ಇದು ಮಾಡೋದು.
ಸಿದ್ದರಾಮಯ್ಯ ಅವರು ಬೆಂಕಿ ಅಂತ ನೀವೇ ಅಂದ್ರಲ್ಲ, ಈಗ ಒಂದ್ ವೇಳೆ ಮುಟ್ಟಿದ್ರೆ ನಿಮ್ಮ ಪಕ್ಷಕ್ಕೆ ಏನಾದ್ರು ಎಫೆಕ್ಟ್ ಆಗ್ತದೆ ಅಂತ
ಯಾರಿಗಿಲ್ಲ ಸರ್, ಹಾಗೆ ಮುಟ್ಟಕ್ಕೆ ಸಾಧ್ಯ ಆಗಲ್ಲ ಸರ್. ಸಿದ್ದರಾಮಯ್ಯಗೆ ಒಂಥರ ಟಗರ್ ಬೆಂಕಿ ಇದ್ದಂಗೆ ನಡೀರಿ ಅವರು.